A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆ ಸಂಕೇಶ್ವರ ನೂತನ ಅಧ್ಯಕ್ಷರು, ಬಡವರ ಬಂಧು, ಸಹಕಾರದ ರತ್ನರಾದ ಶ್ರೀ ಬಸವರಾಜ್ ಅಜ್ಜು ಕಲಟ್ಟಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರಿಗೆ ಹಿಡ್ಕಲ್ ಡ್ಯಾಮ್ ಡಿಜಿಟಲ್ ಗ್ರೂಪ್ನ ಪರವಾಗಿ ಹಾಗೂ ಹಿಡ್ಕಲ್ ಡ್ಯಾಮ್ ಹಿರಿಯರಿಂದ ಸತ್ಕಾರ ಹಾಗೂ ಶುಭವನ್ನು ಹಾರೈಸಿದರು. ವರದಿ ನಿರಂಜನ್ ಶಿರೂರ್.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.